ಈಗ ಡೆವಿಲ್ ಸಿನಿಮಾ ಬಗ್ಗೆ ನೀವು ಮಾತನಾಡ್ತಾ ಇದ್ರಿ. ಮಾರ್ಕ್ ಸಿನಿಮಾದು ಟ್ರೈಲರ್ ಬಿಗ್ ಬಾಸ್ ಮನೇಲಿ ಪ್ಲೇ ಆಯಿತು. ಆದರೆ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಅಭಿನಯಿಸಿದ್ದಾರೆ.
ಅದೊಂದು ಮೇಡಮ್ ರೇ
ಯಾಕೆಂತಂದ್ರೆ ಒಬ್ರು ದೊಡ್ಡ ಸ್ಟಾರ್ ಆಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಲ್ಲಿ ಒಂದು ಸಣ್ಣ ಸ್ಕ್ರೀನ್ ಸಿಗೋದು ಕೂಡ, ಪ್ರೋಮೋದಲ್ಲಿ ಕಾಣಿಸೋದು ಕೂಡ ಬಹಳ ಕಷ್ಟ. ಒಂದು ಟ್ರೈಲರಲ್ಲಿ ಆಗಿರಬಹುದು, ಸ್ಪೇಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗಲ್ಲ.
ತುಂಬ ಕಷ್ಟ ಇದೆ.
ಅಂತ ಡೆವಿಲ್ ಸಿನಿಮಾ, ದರ್ಶನ್ ಆಕ್ಟ್ ಮಾಡಿರುವಂಥ ಸಿನಿಮಾ, ಅಂತ ಸಿನಿಮಾದಲ್ಲಿ ಸ್ವಲ್ಪ ಸ್ಪೇಸ್ ತಗೊಂಡಿದ್ರು. ಆದರೆ ಗಿಲ್ಲಿ ನಟ ಅಭಿನಯಿಸಿದ್ರು ಕೂಡ ಅವ್ರನ್ನ ಪ್ರೋಮೋ ಆಗಿರ್ಬೋದು, ಟ್ರೈಲರ್ ಯಾವುದೂ ಕೂಡ ರಿಲೀಸ್ ಮಾಡಲಿಲ್ಲ. ಆದರೆ ರಾಶಿಕಾ ಒಂದು ಹೀರೋಯಿನ್ ಆಗಿ ಒಂದು ಪ್ಯಾರ ಅನ್ನೋ ಮೂವಿಲಿ ಆಕ್ಟ್ ಮಾಡಿರ್ತಾರೆ. ಆದರೆ ಅವ್ರ ಟೀಮ್ನೇ ಕರೆಸ್ತಾರೆ. ಇದನ್ನ ನೋಡಿದಾಗ ಏನು ಅನ್ನಿಸ್ತು ನಿಮ್ಗೆ? ಯಾಕೆಂತಂದ್ರೆ ಎಷ್ಟೋ ಜನ ನೆಗೆಟಿವ್ ಆಗಿ ಕೂಡ ಟ್ರೋಲ್ ಮಾಡ್ತಾ ಇದ್ರು ಈ ಒಂದು ವಿಚಾರಕ್ಕೆ.
ಹೌದು ಮೇಡಮ್ ಅವರೇ, ಅದ್ರಿಂದ ಹಿಂಗೆ ಬಿಗ್ ಬಾಸ್ ಮಾಡಿದಿಂದಾಗಿ ಕಿಚ್ಚ ಸುದೀಪ್ ಅವ್ರಿಗೆ ಒಂದು ಕೆಟ್ಟ ಹೆಸರು.
ಹ್ಮ್ ಹ್ಮ್
ಯಾಕಪ್ಪ ಅಂತಂದರೆ ಪ್ರೋಮೋದಲ್ಲಿ ಮ್ಯಾಕ್ಸು ಮೂವಿ ಬರ್ತಾಯಿದೆ 10ನೇ ತಾರೀಕೇನೋ, ಮಾರ್ಕ್ಸ್ ಸಿನಿಮಾ ಬರ್ತೈತೆ, ಅದು ತೋರಿಸಿದ್ದಾರೆ, ದೊಡ್ಡದಾಗೆ ಸೆಲೆಬ್ರೇಟ್ ಮಾಡಿದ್ರು, ಬಿಗ್ ಬಾಸಲ್ಲೇ ಮಾಡಿದ್ರಲ್ವಾ.
ಹ್ಮ್ ಮಾರ್ಕ್ ಸಿನಿಮಾ. ಹ್ಮ್
ತಿರ್ಗಾ ಇವರು ಹೇಳಿದ್ರಲ್ಲ ಈಗ ಎಷ್ಟಪ್ಪ ಬಂದ್ರಲ್ಲ ಈಗ ಅದೇ ರಾಶಿಕ್ ಅವ್ರದ್ದು ತೋರಿಸಿದ್ರು.
ರಾಶಿಕಾ ಪ್ಯಾರ.
ನಮ್ಮ ಗಿಲ್ಲಿ ಅಭಿಮಾನಿ ಮೂವಿಲಿ ಮಾಡಿರೋದು ಯಾಕೆ ತೋರಿಸ್ತಾ ಇಲ್ಲ?
ಹ್ಮ್ ಹ್ಮ್
ಅದರಿಂದಾಗಿ ರಾಜಕೀಯವಾಗಿ ಏನೋ ಮಾಡ್ತಾರೆ ಅಂತ ನಮ್ಗೆ ಅನ್ಸ್ಬಿಡ್ತದೆ ಮೇಡಮ್ ಅವರೇ.
ಹ್ಮ್ ನಿಮ್ಗೇನು
ಹಾಂ,
ತುಂಬ ಬೇಜಾರಾಯಿತು.
ಅನ್ಸುತ್ತೆ? ಹ್ಮ್
ಸ್ಟಾರ್ ವಾರ್ನ ಇವರೇ ಹುಟ್ಟಾಕ್ತಾ ಇದ್ದಾರೆ, ಅದು ಹುಟ್ಟಾಕ್ಬಾರ್ದಿತ್ತು.
ಹ್ಮ್
ಈಗ ಮ್ಯಾಕ್ಸ್ನ ತಗೊಬಂದು ತೋರಿಸ್ತಾರೇ ಒಂದು ಡೆವಿಲ್ನ ತೋರಿಸಿದಿದ್ರೆ ಅವ್ರಿಗೂ ಖುಷಿ ಆಗೋದು, ಗಿಲ್ಲಿಗೂ ಖುಷಿ ಆಗೋದು, ಅಂತ ಫ್ಯಾನ್ಸ್ಗಳಿಗೂ ಖುಷಿ ಆಗೋದು.
ಹ್ಮ್
ನಮ್ಮ ಗಿಲ್ಲಿ ನಟಿಸಿರುವಂಥ ಒಂದು ಚಲನಚಿತ್ರನ ತಗೊಂಬಂದು ನಮಗೆ ತೋರಿಸಿದ್ದಾರೆ ಇಲ್ಲಿ ಅಂತ. ಬಟ್ ಇದು ಭಾರಿ ಬೇಜಾರಾಗುವಂಥ ಸಂಗತಿ.
ಈಗ ಅಭಿಮಾನಿಗಳೆಲ್ಲನೂ ರೊಚ್ಚಿಗೆ ಏಳಿಸ್ತವ್ರೆ.
ಹ್ಮ್
ಒಟ್ಟಿನಲ್ಲಿ ಕಿಚ್ಚ ಸುದೀಪ್ಗೂ ದರ್ಶನ್ ಡೆವಿಲ್ ಮೂವಿಯವ್ರಿಗೆ ಆಗದಿರೋಂಗೆ ಮಾಡ್ತಾ ಇರೋದೇ ನಮ್ಮ ಬಿಗ್ ಬಾಸ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈಗ ಡೆವಿಲ್ ಮೂವಿ ಸ್ವಲ್ಪ ತೋರಿಸ್ಬಿಟ್ಟಿದ್ದಾರೆ ಟ್ರೈಲರಲ್ಲಿ, ಯಾವುದು ಇರ್ತಾರಿಲ್ಲ, ವಾರ ಇರ್ತಾರಿಲ್ಲ ಅಲ್ವಾ ಮೇಡಮ್ ಅವರೇ?
ಹ್ಮ್ ಹ್ಮ್
ಸ್ವಲ್ಪ ತೋರಿಸ್ತಿಲ್ಲ. ಈಗ ಬಿಗ್ ಬಾಸ್ ಒಳಗೆ ಗಿಲ್ಲಿ ಅದೇ, ಅದು ಬೇಡ ಅಂದ್ರೆ ಗಿಲ್ಲಿನೂ ಮಾಡಿದಾರೆ ವ್ಯಾಕ್ಟ ಅಲ್ವಾ, ಸ್ವಲ್ಪ ತೋರಿಸ್ಬಿಟ್ಟಿದ್ರೆ ಆಯ್ತಿತ್ತು.
ಹ್ಮ್
10ನೇ ತಾರೀಕು ಕಿಚ್ಚ ಸುದೀಪ್ ಅವ್ರದ್ದೇ ತೋರಿಸಿದ್ದಾರೆ, ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ ಬಿಗ್ ಬಾಸ್ ಒಳಗೆ, ಇದ್ಯಾಕೆ ತೋರಿಸ್ತಾ ಇಲ್ಲ?
ಹ್ಮ್
ಅದರಿಂದಾಗಿ ನಮಗೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ ಗಿಲ್ಲಿ ಅಭಿಮಾನಿಗಳಿಗೆಲ್ಲ.
ಹ್ಮ್
ನೋಡೋಣ ಏನಾಯ್ತು ಮುಂದೆ ಅಂತ
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅದೊಂದೇ ಪ್ಲಸ್ ಪಾಯಿಂಟ್ ಡೆವಿಲ್ದು.
ಹ್ಮ್
ಅದು ಕ್ರೋಮ್ ಇದು ಅದು ತೋರಿಸಿದ್ರೆ ತುಂಬ ಬಿಗ್ ಬಾಸ್ ಮೇಲೆ ಗಿಲ್ಲಿಗೂ ಖುಷಿ ಆಗೋದು, ದಿನ ಹೊರಗಡೆ ಇರೋವಂಥ ಅವ್ನ ಫ್ಯಾನ್ಸ್ಗೂ ಅವ್ರ ಫ್ಯಾನ್ಸ್ಗೂ ಖುಷಿ ಆಗೋದು. ಅದೊಂದು ತೋರಿಸಿಲ್ಲದ್ರಿಂದ ತುಂಬ ಬೇಜಾರು ವಿಷಯನೇ ಅದು.
ಹ್ಮ್
ಡೆವಿಲ್ದು ಅದೊಂದು ಪಾರ್ಟು ಸಣ್ಣದಾಗೆ ಮಾಡಿದ್ರು ಅದೊಂದು ತೋರಿಸಿದ್ರೆ ಖುಷಿ ಆಗುವಂಥದ್ದಿದೆ ಅದು.
ಓಕೆ, ಅಭಿಮಾನಿಗಳಾಗಿ ನೀವೇನು ಹೇಳ್ತೀರಾ? ಯಾಕೆಂತಂದ್ರೆ ಎಲ್ರಿಗೂ ಕೂಡ ಮೇ ಬಿ ಬೇಜಾರಾಗುತ್ತೆ.
ಆಗುತ್ತೆ ಮೇಡಮ್ ಅವರೇ.
ಎಲ್ಲಾನು ಬಿಗ್ ಬಾಸ್ನಲ್ಲಿ ಈಗ ಯಾರು ಒಬ್ರು ಆ್ಯಕ್ಟ್ ಮಾಡಿದ್ರು ಅಂದರೆ ಕಳೆದ ಸೀಸನಲ್ಲೂ ಅಷ್ಟೇ ಮಂಜು ಅವರೇನೋ ಆ್ಯಕ್ಟ್ ಮಾಡಿದ್ರು ಸಿನಿಮಾದಲ್ಲಿ.
ಹಾಂ, ಮಂಜೂರು ಆ್ಯಕ್ಟ್ ಮಾಡಿದರು,
ಸೊ ಹಾಗಾಗಿ ಅವ್ರನ್ನೂ ಕೂಡ ಟ್ರೈಲರ್ ತೋರಿಸಿದ್ರು. ಆದರೆ ಗಿಲ್ಲಿ ನಟನಿಗೆ ಎಲ್ಲೋ ಒಂದು ರೀತಿ ಅನ್ಯಾಯ ಆಯಿತು ಅಂತ ಎಷ್ಟೋ ಜನ ಹೇಳ್ತಾರೆ. ಏನು ಹೇಳ್ತೀರಾ ಅಭಿಮಾನಿಗಳಾಗಿ ನೀವು ಈ ಒಂದು ವಿಚಾರಕ್ಕೆ?
ತುಂಬ ಅನ್ಯಾಯ ಆಗೈತೆ ಮೇಡಮ್.
ಎಷ್ಟೋ ಜನಗಳ ಆಸೆನ ನಿರಾಸೆ ಮಾಡಿಬಿಟ್ರು ಇದರಿಂದ.
ಹ್ಮ್
ಅವ್ರದ್ದೊಂದು ಕಿರುಚಿತ್ರ, ಒಂದು ಚಿಕ್ಕ ತುಣುಕೊಂಡು ತೋರಿಸಿದ್ರು ನಾವು ಎಷ್ಟೋ ಖುಷಿ ಪಡೋರು, ಎಷ್ಟೊಂದು ಜನ ಖುಷಿ ಪಡ್ತಿದ್ರು.
ಹ್ಮ್
ಬಟ್ ಅದು ತೋರಿಸ್ದೇ ಇರೋದು ತುಂಬ ಬೇಜಾರಾಯಿತು.
ಹ್ಮ್ ಹ್ಮ್
ಈ ರೀತಿ ಮಾಡಬೇಡಿ ಇನ್ನು ಮುಂದೆ ಯಾರಿಗೂ.
ಮಾಡಬೇಡಿ ಅನ್ನೋಗಿಂತ ಬಿಗ್ ಬಾಸ್ ಮೇಲಿರೋ ನಮಗೆ ಒಂದು ಒಳ್ಳೆ ಗೌರವ ಇತ್ತು, ಅದೊಂದು ಸ್ವಲ್ಪ ಕಳ್ಕೊಂಡ್ರು ಅಂತ ಅನಿಸ್ತೈತೆ ನಮಗೆ. ಯಾಕಂದರೆ ಕಿಚ್ಚ ಸುದೀಪ್ ಮೇಲೆ ಕಿಚ್ಚ ಸುದೀಪ್ ಸರ್ಗೂ ಸ್ವಲ್ಪ ಬ್ಯಾಡ್ ನೇಮ್ ಆಯ್ತದೆ ಅಲ್ವಾ ಮೇಡಮ್ ಅವರೇ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಬ್ಯಾಡ್ ನೇಮ್ ಆಯ್ತದೆ. ಯಾಕಪ್ಪ ಅಂದರೆ ತೋರಿಸ್ಲಿಲ್ಲ ಪ್ರೋಮೋ. ಈಗ 10ನೇ ತಾರೀಕು ಬರ್ತಾರ ಮೂವಿ ಅವ್ರದ್ದು, ಅವ್ರದ್ದೆಲ್ಲ ದೊಡ್ಡ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಮ್ಮ ಗಿಲ್ಲಿ ನಟ ಅವ್ರು ಏನು ಮಾಡಿದ್ರು, ಯಾಕೆ ಹಳ್ಳಿ ಹುಡುಗ ಅಂತ ಅಂದ್ಬಿಟ್ಟು ತೋರಿಸ್ತಾ ಇಲ್ವಾ?
ಹ್ಮ್
ಹಳ್ಳಿ ಹುಡುಗ ಏನಕ್ಕೂ ಬರಲ್ಲ ಅಂತ ತೋರಿಸ್ತಾ ಇಲ್ವಾ? ಅವ್ರಿಗೂ ಕಿಚ್ಚ ಸುದೀಪ್ ಸರ್ಗೆ ಎಷ್ಟು ಜನ ಅಭಿಮಾನಿ ಇದ್ದಾರೋ ಅದೇ ಥರ ನಮಗೆ ಗಿಲ್ಲಿ ಸರ್, ಗಿಲ್ಲಿಯವ್ರಿಗೂ ಅಭಿಮಾನಿ ಅವರೇ.
ಹ್ಮ್ ಹ್ಮ್
ಏನಂತೀರಾ ಮೇಡಮ್ ಅವರೇ? ಅವ್ರಿಗೂ ಫ್ಯಾನ್ಸ್ ಇಲ್ವಾ? ಇಡೀ ಕರ್ನಾಟಕನೇ ಹಾಲು ಅಭಿಷೇಕನೇ ಮಾಡ್ತೈತೆ ಅನ್ಕೊಳ್ಳಿ ನಮ್ಮ ಗಿಲ್ಲಿ ಅಭಿಮಾನಿಗಳು.
ಹ್ಮ್.
ಹಾಂ.